ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳು, ರೈತರು, ಆಟೋ ಚಾಲಕರು ಸೇರಿದಂತೆ ಬಡವರು ಕಡಿಮೆ ಹಣದಲ್ಲಿ ಹೊಟ್ಟೆ ತುಂಬ ಊಟ ಮಾಡಬೇಕೆಂಬ ಉದ್ದೇಶದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಇಂದಿರಾ ಕ್ಯಾಂಟೀನ್ ಅನ್ನು ಆರಂಭಿಸಿತು. ಈ ಯೋಜನೆಗೆ ಜನರಿಂದ ಮೆಚ್ಚುಗೆ ಕೂಡ ವ್ಯಕ್ತವಾಗಿತ್ತು. ಆದರೆ ಹಸಿವು ನೀಗಿಸಬೇಕಿದ್ದ ಇಲ್ಲೊಂದು ಇಂದಿರಾ ಕ್ಯಾಂಟೀನ್ ಕಳೆದ ಏಳೆಂಟು ತಿಂಗಳಿಂದ ನನೆಗುದಿಗೆ ಬಿದ್ದಿದೆ. ಗದಗ ಜಿಲ್ಲೆಯ ರೋಣ ಪಟ್ಟಣದ ಪಿಡಬ್ಲ್ಯೂಡಿ ಆವರಣದಲ್ಲಿ ಇಂದಿರಾ ಕ್ಯಾಂಟೀನ್ ಇದ್ದು, ಈ ಕ್ಯಾಂಟೀನ್ನ ಕಟ್ಟಡ ಕಾಮಗಾರಿ ಆಮೆಗತಿಯಲ್ಲಿ ಸಾಗಿದ್ದು ನನೆಗುದಿಗೆ ಬಿದ್ದಿದೆ. ಇದರಿಂದ ಈ ಕ್ಯಾಂಟೀನ್ ಆವರಣ ಅನೈತಿಕ ಚಟುವಟಿಕೆಗಳ ಅಡ್ಡವಾಗಿ ಮಾರ್ಪಟ್ಟಿದೆ. ರೋಣ ಪಟ್ಟಣಕ್ಕೆ ಸುತ್ತಮುತ್ತ ಹಳ್ಳಿಗಳ ಜನರು, ಕೂಲಿ ಕಾರ್ಮಿಕರು, ರೈತರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಆಟೋ ಚಾಲಕರು ಹೀಗೆ ಬೇರೆ ಬೇರೆ ದುಡಿಯುವ ವರ್ಗದವರು ಬರುತ್ತಾರೆ. ಬಸ್ ನಿಲ್ದಾಣದ ಹತ್ತಿರವೇ ಈ ಇಂದಿರಾ ಕ್ಯಾಂಟೀನ್ ಇರುವುದರಿಂದ ಬಹಳ ಜನರಿಗೆ ಅನುಕೂಲವಾಗಲಿದೆ. ಕಾಮಗಾರಿ ಮುಗಿಸಿ ಸಾರ್ವಜನಿಕರಿಗೆ ಲಭ್ಯವಾಗುವಂತೆ ಮಾಡಬೇಕಾಗಿದ್ದ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿರುವ ಕಾರಣ ಕ್ಯಾಂಟೀನ್ ಈಗ ಕುಡುಕರ ಅಡ್ಡವಾಗಿದೆ. ಕ್ಯಾಂಟೀನ್ ತುಂಬ ಸಾರಾಯಿ ಪ್ಯಾಕೆಟ್ಗಳು, ಪ್ಲಾಸ್ಟಿಕ್ ಗುಟ್ಕಾ ಚೀಟಿಗಳು ಬಿದ್ದಿದ್ದು ಗಬ್ಬೆದ್ದು ನಾರುತ್ತಿದೆ. ರಾತ್ರಿ ಆದರೆ ಇಲ್ಲಿ ಅನೈತಿಕ ಚಟುವಟಿಕೆಗಳು ನಡೆಯುತ್ತವೆ ಎನ್ನುತ್ತಾರೆ ಸ್ಥಳೀಯರು.
ನೋಡ್ಬೇಕು ಇಲ್ಲಿ ಯಾವ ರೀತಿ ಆಗಿತ್ತಪ್ಪ ಅಂತಂದ್ರೆ ವಿಪರೀತ ಕುಡುಕರ ಹಾವಳಿ ಮಿತಿ ಮೀರಿ ಹೋಗಿದೆ. ಕುಡುಕರ ಹಾವಳಿ ಮಿತಿ ಮೀರಿದೆ ಅಂದ್ರೆ ಒಂದು ಮನಿ ಒಂಥರ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ ಇರ್ತಾರಲ್ಲ, ಆ ಟೈಪ್ ಸಿಸ್ಟಮ್ ಇಲ್ಲಿ ಆಗಿದೆ. ಕಣ್ಣು ಮುಚ್ಚಿ ಕುಂತ ಅಧಿಕಾರಿಗಳು ಇದರ ಬಗ್ಗೆ ಯಾವ ರೀತಿ ಕಂಪ್ಲೇಂಟ್ ಕೊಟ್ಟರು ಸಹಿತವಾಗಿ ಕ್ರಮ ತಗೊಂಡಿಲ್ಲ. ಅನ್ನದಾತ ಆಗಿರುವಂತ ಸಿದ್ದರಾಮಯ್ಯನವರು ಇಂದಿರಾ ಕ್ಯಾಂಟೀನ್ ಶುರು ಮಾಡಿದ್ರು, ಆದ್ರೂ ಸಹಿತವಾಗಿ ಇನ್ನೂ ಪ್ರಾರಂಭ ಆಗಿಲ್ಲ. ಇದು ಏನು ಎಂತ ಅಂತ ವಿಷಯ ಇನ್ನೂ ಪ್ರಸ್ತಾಪನೆ ಇನ್ನೂವರೆಗೆ ಆಗಿಲ್ಲ.
ಜನಸಂಪರ್ಕ ಕೂಡ ಇದ್ರೂ ಸದ್ಯ ಇಲ್ಲ ಶಾಸಕರು ಕೂಡ ಕಣ್ಣೆತ್ತಿ ನೋಡದೇ ಇರುವಂತ ಈ ಸ್ಥಳನ ವೀಕ್ಷಣೆ ಮಾಡಿಲ್ಲ. ಯಾವುದೇ ತರ ಸ್ಥಳ ವೀಕ್ಷಣೆ ಮಾಡದೆ ಈ ಸ್ಥಳದಲ್ಲಿ ಆ, ಇಂದಿರಾ ಕ್ಯಾಂಟೀನ್ ನಿರ್ಮಾಣವಾಗುತ್ತಿದ್ರು, ಆದಲ್ಲಿ ಈ ನಿರ್ಮಾಣವಾಗುತ್ತಿದ್ರು ಸಂತೋಷದಾಯಕ. ಆ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಇಲ್ಲಿ ಇಲ್ಲಿ ಈ ಜನನಿಬಿಡ ಆಗಿರುವಂತ ಸ್ಥಳವಾಗಿದ್ದು ಕೂಡ ಇಲ್ಲಿ ಏನಾಗುತ್ತೆ, ಅನೈತಿಕ ಚಟುವಟಿಕೆಗಳು ಆಗ್ತಾ ಇದ್ದಾವೆ. ಈ ಪ್ರಶ್ನೆ ಏನಾಗಿತ್ತು ಅಂತಂದ್ರೆ ಇಲ್ಲೇ ಸರಾಯಿ ಕುಡುಕರಿಗೂ ಜಾಸ್ತಿ ಆಗಿದೆ, ಆ, ಅನ ಅನೈತಿಕ ಚಟುವಟಿಕೆಗಳ ಬೀಡಾಗಿದೆ. ಇಲ್ಲಿ ಒಂದ್ ರಾತ್ರಿ ಆದರೆ ಅನೈತಿಕ ಚ- ಚಟುವಟಿಕೆಗಳ ಇದಾಗ್ತದೆ. ಇಲ್ಲಿ ಯಾವ ಅಧಿಕಾರಿಗಳು ಕೂಡ ಇದರ ಬಗ್ಗೆ ಸಹ ಇದರ ಬಗ್ಗೆ ಕಾಳಜಿಯನ್ನು ವಹಿಸಿಲ್ಲ, ಇದರ ಬಗ್ಗೆ ಯಾವುದೇ ತರ ಸಂಪರ್ಕ ಮಾಡಿಲ್ಲ.
ಈ Ron ತಾಲೂಕು ಪಿ ಡಬ್ಲ್ಯೂ ವ್ಯಾಪ್ತಿ ಒಳಗೆ ಈ ಇಂದಿರಾ ಕ್ಯಾಂಟೀನ್ ಕಟ್ಟಡ ಆಗಿದೆ. ಇದು ಏನಾಗಿದೆ ಅಂದರೆ ಕುಡುಕರು ಹಾವಳಿಗೆ ಅಡ್ಡ ಆಗಿದೆ. ಕುಡುಕರು ಮತ್ತು ದುಶ್ಚಟಕ್ಕೆ ಮತ್ತು ಇದು ಒಂದು ಏನಾಗಿದೆ ಅಂದರೆ ತಮ್ಮದು ಅಡ್ಡ ಮಾಡಿಕೊಂಡಿದ್ದಾರೆ. ಇಲ್ಲೆಲ್ಲ ತಾವೆಲ್ಲ ನೋಡ್ಬೋದು, ಬೇಕಾದ್ರೆ ಬನ್ನಿ ತೋರಿಸ್ತೀನಿ ನಿಮಗೆ. ಬರೀ ಎಲ್ಲಿ ನೋಡಿದ್ರು ಬೀರ್ ಬಾಟ್ಲಿ, ಸರದ್ ಪೌಚು ಇವ ಬಿದ್ದಿದೆ.
ಕೇಳಿದರೆ ಸತ್ಯಪ್ಪ ಈ ಅಧಿಕಾರಿಗಳು ಇನ್ನೂ ಆದರೂ ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ಅದೇ ರೀತಿ ಈಗ ಯಾವ ರೀತಿಯಾಗಿದೆಯಪ್ಪ ಅಂತಂದ್ರೆ ನೋಡ್ಬನ್ನಿ, ಇಲ್ಲೆಲ್ಲ ಒಂದ್ ನಮೂನಿ ಈಗ ಯಾರು ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಹೋಗುದ್ ಮೊದಲು ಇಲ್ಲೇ ಬಂದು ಆತ ಇದನ್ನ ಮಾಡ್ತಾ ಇದ್ದಾರೆ. ಅನೈತಿಕ ಚಟುವಟಿಕೆಗಳು ಯಾವ ರೀತಿಯಪ್ಪ ಅಂತಂದ್ರೆ ನೋಡ್ ಕೇಳಸಲ್ಲ. ಇಲ್ಲಿ ಸರದ ಬಾಟ್ಲಿಗಳು ಬಿದ್ದಿರ್ತವೆ. ಒಂದ್ ನಮೂನಿ ಇಲ್ಲಿ ಯಾವ ರೀತಿಯಪ್ಪ ಅಂತ ಅನೈತಿಕ ಚಟುವಟಿಕೆಗಳು ತಾನಾಗಿದೆ. ಅನ್ನ ಕೊಡುವಂತ ಸ್ಥಾನದಲ್ಲಿ ಈ ರೀತಿ ದುಶ್ಚಟಗಳು ನಡುವಂತ ಪ್ರಾರಂಭ ಆಗಿದೆ. ಕೂಡಲೇ ಇಲ್ಲಿ ಅಧಿಕಾರಿಗಳು ದೌಡಾಯಿಸಿ ಕ್ರಮ ಜರುಗಿಸ್ಬೇಕಂತೇಳಿ ನಾನಲ್ಲಿ ಇವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಇದು ಇಂದಿರಾ ಕ್ಯಾಂಟೀನ್ ಬಡವರಿಗೋಸ್ಕರ ಇರುವಂಥ ಕ್ಯಾಂಟೀನ್ ಆಗಿರೋದ್ರಿಂದ ಸಿದ್ದರಾಮಯ್ಯವರು ಮಾಡಿರುವಂಥ ಈ ಕ್ಯಾಂಟೀನು ಬಡವರಿಗೆ ಮತ್ತು ಎಲ್ಲ ವರ್ಗದವರಿಗೆ ಅನ್ನ ಕಡಿಮೆ ದರದಲ್ಲಿ ಅನ್ನಗಳನ್ನು ಸಮರ್ಪಣೆ ಆಗಲಿ, ಎಲ್ಲ ಬಡವ ಮಕ್ಕಳಿಗೆ ಸಿಗಲಿ ಅಂತಂದು ಸಿದ್ದರಾಮಯ್ಯ ಅವರು ಮಾಡಿದಂಥ ಯೋಜನೆ ಇವತ್ತಿನ ದಿನಮಾನದಲ್ಲಿ ಬಡವರಿಗೆ ಸಿಗ್ತಾ ಇಲ್ಲ. ಇದು ನಿರ್ಲಕ್ಷ್ಯ ಧೋರಣೆಯಿಂದ ಇಲ್ಲಿನ ಶಾಸಕರು ಕೂಡ ಇದು ಈ ನಿರ್ಲಕ್ಷ್ಯ ವಹಿಸಿದ್ದು. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದು ಹೇಳ್ಬೇಕಂತಂದ್ರೆ ಇಲ್ಲಿ ಈ ಕಚೇರಿ ಆವರಣ ಇಲ್ಲಿ ಪಿ ಡಬ್ಲ್ಯೂ ಡಿ ಇಲಾಖೆ ಇರುವುದರಿಂದ ಮತ್ತು ಹಾಗೂ ಮುಖ್ಯವಾಗಿ ಹೇಳಬೇಕಂದ್ರೆ rona ತಾಲೂಕಾ rona ತಾಲೂಕಾ ಶಾಸಕರ ಭವನ ಇದೇ ಆವರಣದಲ್ಲಿ ಇದ್ದು ಕಟ್ಟಡವನ್ನು ಸಂಪರ್ಕ ಮಾಡಿರುವುದಿಲ್ಲ. ಇಲ್ಲಿ ನೋಡ್ಬೋದು ಎಲ್ಲ ತರ ಈ ಆವರಣ ಏನಾಗಿತ್ತು ಅಂದ್ರೆ ಸರ್ಕಾರಿ ಆವರಣವಾಗಿದ್ರು ಕೂಡ ಇಲ್ಲಿ ಯಾವುದೇ ತರ ಆ ಸ್ವಚ್ಛತೆ ಇಲ್ಲ. ಯಾವುದೇ ತರ ಎಲ್ಲಿ ಎಲ್ಲಿ ಬಂದ್ರೆ ಬೀರು ಬಾಟ್ಲಿ, ಎಲ್ಲಿ ಬಂದಲ್ಲಿ ಸರಾಯಿ ಬಾಟ್ಲಿಗಳು, ಎಲ್ಲಿ ಬಿಡ್ಲಿ ಬಾಟ್ಲಿಗಳು, ಎಲ್ಲ ಕಡೆ ಅನೈತಿಕ ಚಟುವಟಿಕೆಗಳು ಬೀಡಾಗಿರುವುದರಿಂದ ಇದನ್ನು ಕೂಡಲೇ ಸರ್ಕಾರನ ಒತ್ತಾಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೀನಿ ನಾನು.
ಜೀವಿ ಅಂದ್ರೆ ಶ್ರಮಿಕ ವರ್ಗದವರಿಗೆ ಕಡಿಮೆ ದರದಲ್ಲಿ ಒಂದು ಹಸುವನ್ನು ನೀಗಿಸ್ಕೋಸ್ಕರ ಅಂತ ಮಾಡಿದಂಥ ಒಂದು ಯೋಜನೆ ಆಗಿರೋದ್ರಿಂದ ಇದು ಒಂದು ಆ್ಯಕ್ಚುಲಿ ಒಳ್ಳೆಯ ಯೋಜನೆ ಅದು. ಸಿದ್ದರಾಮಯ್ಯ ಅವರು ತಂದಂಥ ಅನ್ನಭಾಗ್ಯ ಯೋಜನೆ. ಈ ಯೋಜನೆಯಲ್ಲಿ ಬಡವರು, ಶ್ರಮಿಕ ವರ್ಗದವರಿಗೆ ಮಧ್ಯಾಹ್ನ ಹೊತ್ತು ಕಚೇರಿ ಕೆಲಸಕ್ಕೆ, ಯಾವುದೇ ಕೆಲಸಕ್ಕೆ ಬಂದಾಗ ಅವರು ತಮ್ಮ ಹಸುವನ್ನು ನೀಗಿಸಿ ಕಡಿಮೆ ದುಡ್ಡಿನಲ್ಲಿ ಊಟ ಮಾಡ್ಲಿಕ್ಕೆ ಒಂದು ಅನುಕೂಲ ಅಂತ ಇಂದಿರಾ ಕ್ಯಾಂಟೀನ್ ಜಾರಿ ತಂದ್ರೆ. ಬಟ್ ಆದ್ರೆ ದುರಂತ ಅಂದ್ರೆ ಇದು ಸರ್ಕಾರಿ ಕಟ್ಟಡ ವ್ಯಾಪ್ತಿಯೊಳಗಿದ್ದು ಈ ರೀತಿ ಇದನ್ನ ಯಾರೋ ಗಮನಕ್ಕೆ ಬರಲಾರ್ದ ಈ ರೀತಿ ಇರೋದ್ರಿಂದ ಶಾಸಕರ ಕಚೇರಿ ಇದೆ, ಆನಂತರ ಜನನಿಬಿಡ ಪ್ರದೇಶದಲ್ಲಿ ಈ ಥರ ಇದನ್ನ ಮಾಡಿದ್ದಾರೆ ಅಂದರೆ ಇದ್ರ ಬಗ್ಗೆ ಕೂಡಲೇ ಕ್ರಮ ತಗೋಬೇಕು. ಈ ಶ್ರಮಿಕ ವರ್ಗದವರಿಗೆ ಹಸು ನೀಗಿಸ್ತಕ್ಕಂಥ ಇಂದಿರಾ ಕ್ಯಾಂಟೀನ್ ಕೂಡಲೇ ಇದನ್ನ ಪ್ರಾರಂಭ ಮಾಡ್ಬೇಕಂತ ನಾನು ಈ ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಇಂದಿರಾ ಕ್ಯಾಂಟೀನ್ ಬಗ್ಗೆ ಹೇಳ್ಬೇಕಂದ್ರೆ ಪ್ರಗತಿ ಹಂತದಿದೆ ಅಂತ ಗೊತ್ತಿಲ್ಲ. ಸ್ಥಳ ಪರಿಶೀಲನೆ ಮಾಡಿದ್ದೀನಿ ಈಗಾಗಲೇ ನಾನು. ಇದ್ರ ಬಗ್ಗೆ ಪರಿಶೀಲನೆ, ಮರು ಪರಿಶೀಲನೆ ಕ್ರಮ ತಗೋತೀನಿ. ಏನು ಕಟ್ಲಿಕ್ಕೆ ಹತ್ತಿದಾರಲ್ಲ ಅವರು ಇಂದಿರಾ ಕ್ಯಾಂಟೀನ್ ಏಜೆನ್ಸಿ ಅವ್ರ ಜೊತೆ ಚರ್ಚಿಸಿ ಕ್ರಮ ತಗೋತೀನಿ. ನಿಮಗೆ ಗೊತ್ತಿಲ್ಲ, ಶಾರ್ಟ್ಲಿ ನಿನಗೆ ಅವರು ಅವ್ರ ಅವ್ರ ಜೊತೆ ಮಾತಾಡ್ತೀನಿ ರೀ. ಯಾರು ಏಜೆನ್ಸಿ ಅವ್ರ ಜೊತೆ ಮಾತಾಡಿ ನಿಮ್ಗೆ ವರದಿ ಕೊಡ್ತೀನಿ.
Rona ಪಟ್ಟಣದ ಹೃದಯ ಭಾಗದಂತಿರುವ ಪಿಡಬ್ಲ್ಯೂಡಿ ಆವರಣದಲ್ಲಿ ಪ್ರವಾಸಿ ಮಂದಿರ, ಪಿಡಬ್ಲ್ಯೂಡಿ ಕಚೇರಿ ಅಷ್ಟೇ ಅಲ್ಲದೆ ಶಾಸಕರ ಜನಸಂಪರ್ಕ ಕೇಂದ್ರವೂ ಇದೆ. ಇಲ್ಲಿಗೆ ನಿತ್ಯ ನೂರಾರು ಜನರು ಬರುತ್ತಿದ್ದು, ಇಂದಿರಾ ಕ್ಯಾಂಟೀನ್ ಆರಂಭವಾದರೆ ಅವರೆಲ್ಲರಿಗೂ ಅನುಕೂಲವಾಗಲಿದೆ. ಇನ್ನಾದರೂ ಇಲ್ಲಿನ ಶಾಸಕರು, ಅಧಿಕಾರಿಗಳು rona ಪಟ್ಟಣದ ಇಂದಿರಾ ಕ್ಯಾಂಟೀನ್ ಕಾಮಗಾರಿ ಮುಗಿಸಿ ಹಸಿವು ನೀಗಿಸುವ ಕೆಲಸ ಮಾಡುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.